ಬಾಗಲಕೋಟೆಯ ವೈಷ್ಣವಿದೇವಿ ಕ್ರಿಯೇಷನ್ ವತಿಯಿಂದ ಕಳೆದ ಹಲವು ವರ್ಷಗಳಿಂದ ವಿಶೇಷ ಮತ್ತು ಅರ್ಥಪೂರ್ಣವಾಗಿ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ. ಈ ವರ್ಷ ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಅದಕ್ಕೂ ಮುನ್ನ ರಾತ್ರಿ ಎಂಟು ಗಂಟೆಯಿಂದ ದೇಶಭಕ್ತಿ ಸಂಗೀತ, ಗಾಯನ, ಇತರೆ ಕಾರ್ಯಕ್ರಮಗಳು ಪ್ರಾರಂಭಗೊಳ್ಳಲಿವೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಬಾಗಲಕೋಟೆಯ ಚರಂತಿಮಠದ ಡಾಕ್ಟರ್ ಪ್ರಭು ಸ್ವಾಮೀಜಿ ಅವರು ವಹಿಸಿಕೊಳ್ಳಲಿದ್ದಾರೆ. ಅಧ್ಯಕ್ಷತೆಯನ್ನು ಜನಪ್ರಿಯ ವಿಧಾನ ಪರಿಷತ್ ಸದಸ್ಯರಾದ ಪಿ ಎಚ್ ಪೂಜಾರ ವಹಿಸಿಕೊಳ್ಳಲಿದ್ದಾರೆ. ಸಂಸತ್ ಸದಸ್ಯರಾದ P S P C Gaddigoudar ಅವರು ಧ್ವಜಾರೋಹಣ ನೆರವೇರಿಸುವರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಡಾಕ್ಟರ್ ಅಶೋಕ್ ನಗರೆ ಹಾಗೂ ಪದ್ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ವೆಂಕಪ್ಪ ಸುಗತೇಕರ, ಟೆನ್ನಿಸ್ ಕೃಷ್ಣ, ಗೌರಿ ಶೆಕ್ಕಿ, ಯೋಗಿತಾ ನವೀನ್ ಸೇರಿದಂತೆ ಶ್ರೀಮತಿ ಸವಿತಾ ಲೆಂಕೆನ್ನವರ, ಶೋಭಾ ರಾವ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದಕ್ಕೂ ಮುನ್ನ ಕಾರ್ಯಕ್ರಮದಲ್ಲಿ ಸಂಗೀತ, ದೇಶಭಕ್ತಿ ಗೀತೆ, ನೃತ್ಯ, ಗಾಯನ ರೀತಿಯ ಅನೇಕ ದ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಕಾರ್ಯಕ್ರಮದ ಸಂಘಟಕರಲ್ಲಿ ಮುಖ್ಯಸ್ಥರಾದ ಘನಶ್ಯಾಮ್ ಬಾಂಡಿಗೆ ತಿಳಿಸಿದ್ದಾರೆ.
ಆ, ಈಗ ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ ಸಿದ್ಧಲಿಂಗ ಸ್ವಾಮಿ ನವಲಿ ಹಿರೇಮಠ, ಅಂದ್ರೆ ನಮ್ಮ ನವಲಿ ಹಿರೇಮಠ ಅವರ ಸುಪುತ್ರ, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಾರೆ. ಮತ್ತೆ ಬಸವರಾಜ್ ಗದ್ದಿ, ಅದು ಯಾವ ವರ್ಷ ಅಲ್ಲಿ ವಕೀಲರ ಸಂಘದ ಅಧ್ಯಕ್ಷರಿರ್ತಾರೆ, ಅದು ಕೂಡ ನಮ್ಮದೊಂದು ವಾಡಿಕೆ. ಜೊತೆಗೆ ನಮ್ಮ ಕುರ್ತುಕೋಟೆಯವರು ನಿವೃತ್ತ ಪ್ರಧಾನ ಸಂಪಾದಕರು, ಬೆಳಗ್ಗೆ ಪಟ್ಟಣ ಪಂಚಾಯತಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇಬ್ರು ಮೂರು ಮಂದಿ ಡಾಕ್ಟರ್ಗಳನ್ನ ಅವರು ಕೂಡ ನೋಡ್ಲಿ, ಅವರು ಕೂಡ ಆ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವಂತಕ್ಕಂಥ ಎರಡು ಮೂರು ಡಾಕ್ಟರ್ಗಳನ್ನ ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸಲ ಡಾಕ್ಟರ್ ಉದಯ್ ಕುಮಾರ್ ಗುಳೇದವರು ಬರ್ತಾ ಇದ್ದಾರೆ. ಮತ್ತೆ ಈ ಕಾರ್ಯಕ್ರಮದ ಸಾನ್ನಿಧ್ಯನ ಎರಡನೇ ಬಾರಿಗೆ ನಮ್ಮ ಪ್ರಭು ಸ್ವಾಮೀಜಿಯವರು, ಚರಂತಿಗೌಡರು ಕೂಡ ಇತ್ತೀಚೆಗೆ ಅವರು ಡಾಕ್ಟರೇಟ್ ಅನ್ನ ಪಡೆದಿರ್ತಾರೆ. ಮತ್ತು ಗೊಂದ್ರೆ ಮಹಾರಾಜ್ ಆ, ಪಂಡರಪುರದವರು, ಅವರು ಕೂಡ ಈ ಕಾರ್ಯಕ್ರಮದ ಸಾನ್ನಿಧ್ಯ ಇರ್ತಾರೆ. ಸುರಿಗೇರಿ ಬೆಟ್ಟದ ನಮ್ಮ ಶರಣರು ಲಕ್ಷ್ಮಣ ಶರಣರು ಕೂಡ ಈ ಸಾನ್ನಿಧ್ಯ ವಹಿಸುತ್ತಿದ್ದಾರೆ. ಜೊತೆಗೆ ನಮ್ಮ ಅಂಕಲ್ಗೆ ಅಜ್ಜವರ ಸುಪುತ್ರ ಡಾಕ್ಟರ್ ಬಸವರಾಜ ಸ್ವಾಮಿಗಳು ಅಂಕಲ್ಗಿಯವರು ಅಂಕಲ್ಗಿಯವರು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಾರೆ. ಜೊತೆಗೆ ಈ ಒಂದು ಬೇರೆ ಬೇರೆ ಮಕ್ಕಳಿಂದ ಬಾಗಲಕೋಟೆ, ವಿದ್ಯಾಗಿರಿ, ನವನಗರ ಏನಾದರೂ ನಾವು ಹಿಂದ್ಗಡೆ ಇನ್ವಿಟೇಷನ್ ಬರ್ತೀವಿ. ಆ three D dance academy, Surya dance academy, F J dance, Nataraj dance, D nine dance, ಹೀಗೆ ಹತ್ತು ಹಲವಾರು ತಂಡಗಳ ಒಂದು ನೃತ್ಯ ಸಮೂಹ ಮತ್ತು ವೈಯಕ್ತಿಕ ಗೀತೆಗಳು ಈ ಒಂದು ಕಾರ್ಯಕ್ರಮದಲ್ಲಿರ್ತದೆ. ಈ ವರ್ಷ ವಿಶೇಷ.